ಬೇಹದ್ದಿನ ಮನೆ, ಬೇಹದ್ದಿನ ಮನೆಯಿಂದ ದಾದೀಜಿ ಹಾಗೂ ಮಧುಬನ ಎಲ್ಲ ನಿವಾಸಿಗಳು ಶ್ರೇಷ್ಠ ಸಂಕಲ್ಪದೊಂದಿಗೆ ನಿಮ್ಮೂರನ್ನು ನೆನಪು ಮಾಡ್ಕೊಳ್ತಾ, ನಿಮ್ಮನ್ನೆಲ್ಲರನ್ನೂ ನೆನಪು ಮಾಡ್ಕೊಳ್ತಾ ಈ ಸುಂದರವಾಗಿರುವಂಥ ರಾಖಿ ಮಧುಬನ ಧರಣಿಯಿಂದ ಬಂದಿರೋದು ಕಾಣಿಸ್ತಾ? ಈ ರಾಖಿ ಕಟ್ಕೊಳ್ಬೇಕಾದ್ರೆ ತಾವೆಲ್ಲರೂ ಸಹಿತ ಬಾಬಾ ನನಗೆ ಸುಂದರವಾಗಿರುವಂಥ ರಾಖಿ ನಾನು ಕಟ್ತಾ ಇದ್ದಾರೆ, ಬಾಪ್ದಾದ ನನ್ನ ಕೈ ಕಟ್ತಾ ಇದ್ದಾರೆ ಅನ್ನುವಂಥ ಅನುಭವ ಮಾಡ್ತಾ ತಾವೆಲ್ಲರೂ ರಾಖಿ ಕಟ್ಕೊಳ್ಳಿ. ಅಚ್ಚಾ, ಈ ರಾಖಿ ಒಂದೇ ಅಲ್ಲ, ಅದ್ರ ಜೊತೆ ಜೊತೆಗೆ ಸುಂದರವಾಗಿರುವಂಥ ಸಂದೇಶ ಯಾವ ರೀತಿ ನಾವು ಪುರುಷಾರ್ಥ ಮಾಡಬೇಕು ಅನ್ನುವಂಥ ವಿಶೇಷವಾಗಿರುವಂಥ ಸಂದೇಶ ಕಳಿಸಿದ್ದಾರೆ. ಆ ಸಂದೇಶದಲ್ಲಿ ಪ್ರತಿಜ್ಞೆಯ 5 ಮಾತುಗಳಿದ್ದಾವೆ. ನಾವು ಆಮೇಲೆ ಪ್ರತಿಜ್ಞೆ ಕೂಡ ಮಾಡೋಣ, ಯಾವ ರೀತಿ ಯಾವ ಸಂಕಲ್ಪದೊಂದಿಗೆ ನಾವು ರಾಖಿ ಕಟ್ಕೊಳ್ಬೇಕು ಅನ್ನೋದು. ರಕ್ಷಾಬಂಧನದ ಪಾವನ ಪರ್ವದ ಶುಭಾಶಯಗಳು. ಬಾಪ್ದಾದ ಅವ್ಯಕ್ತ ಬಾಪ್ತಾದರವರ ಪ್ರಾಣಪ್ಯಾರ ಅವ್ಯಕ್ತ ಬಾಪ್ತಾದರವರ ಅತಿ ಸ್ನೇಹಿ ಮತ್ತು ನಿರ್ಮಾಣ ಮತ್ತು ನಿರ್ಮಾಣದ ಬ್ಯಾಲೆನ್ಸದ ಮುಖಾಂತರ ಆಶೀರ್ವಾದದ ಖಾತೆಯನ್ನು ನಾವು ಜಮಾ ಮಾಡಿಕೊಳ್ಬೇಕಾಗಿದೆ. ನಿರಾಕಾರಿ ಮತ್ತು ನಿರ್ವಿಕಾರಿ ಸ್ಥಿತಿಯಲ್ಲಿದ್ದು ಸಂಪೂರ್ಣ ನಿರ್ವಿಕಾರಿ ಆಗುವಂತಹ ಪುರುಷಾರ್ಥ ಮಾಡುವಂಥವ್ರು, ಸ್ವಚ್ಛ ಮತ್ತು ನಿಷ್ಕಲ್ಮಶ ಹೃದಯದಲ್ಲಿರುವಂಥವ್ರು, ಹೋಲಿ ಹಂಸ್ ವಿಶೇಷ ಆತ್ಮಗಳಿಗೆ, ನಿಮಿತ್ತ ಶಿಕ್ಷಕಿ ಸಹೋದರಿಗೆ ಹಾಗೂ ಎಲ್ಲ ಪರಿಶ್ರಮದಿಂದ ಮುಕ್ತಾಗಿರುವಂತಹ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುವಂತಹ ಎಲ್ಲ ಬ್ರಾಹ್ಮಣ ಕುಲಭೂಷಣರಿಗೆ ವಿಶೇಷವಾಗಿರುವಂತಹ ರಕ್ಷಾಬಂಧನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಈಶ್ವರಿಯ ಸ್ನೇಹ ಸಂಪನ್ನ ಮಧುರ ಯಾದುಪ್ಯಾರ ಜೊತೆ ಜೊತೆಗೆ ರಕ್ಷಾಬಂಧನದ ಪಾವನ ಪರ್ವದ ಹಾರ್ದಿಕ ಶುಭಾಶಯಗಳು. ನಂತರ ಸಮಾಚಾರ ಏನಂದ್ರೆ, ವರ್ತಮಾನ ಸಮಯ ಪ್ರಿಯ ಬಾಪ್ದಾದ ಎಲ್ಲ ಮಕ್ಕಳನ್ನು ಸಹಿತ ದೇಶ ವಿದೇಶದಲ್ಲಿರುವಂತಹ ಫರಿಷ್ಠಾ ಸ್ವರೂಪದಲ್ಲಿರುವಂತಹ ಮತ್ತು ಸದಾ ಸ್ವಚ್ಛ ಹೃದಯದಲ್ಲಿ ನಿಷ್ಕಲ್ಮಶ ಹೃದಯದಲ್ಲಿರುವಂತಹ ಸರ್ವ ಪ್ರಾಪ್ತಿ ಸಂಪನ್ನಾಗಿರುವಂತಹ ಮಕ್ಕಳನ್ನ ಬಾಪ್ದಾದ ಆಹ್ವಾನ ಮಾಡ್ತಾ ಇದ್ದಾರೆ. ಆಹ್ವಾನ ಮಾಡ್ತಾ ಅಂತ ವಿಶೇಷ ಮಕ್ಕಳಿಗೆ ಡಬಲ್ ಲೈಟ್ ಭವ ಅಂತ ಬಾಬಾ ವರದಾನವನ್ನ ಕೊಡ್ತಿದ್ದಾರೆ. ಈಗ ಸಮಯ ಅನುಸಾರವಾಗಿ ಪರಮಾತ್ಮನ ಆಶೀರ್ವಾದದಿಂದ ಪುಣ್ಯದ ಖಾತೆಯನ್ನ ನಾವು ಜಮಾ ಮಾಡ್ಕೊಳ್ಬೇಕಾಗಿದೆ. ಸಮಯ ಅಂತದ್ದು ಪರಮಾತ್ಮನ ಆಶೀರ್ವಾದವನ್ನು ಪಡೆದು ಪುಣ್ಯದ ಖಾತೆಯನ್ನ ನಾವು ಜಮಾ ಮಾಡ್ಕೊಳ್ಬೇಕಾಗಿದೆ. ಬಾಬಾ ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ಈಗ ಸಂಕಲ್ಪ, ಮಾತು ಮತ್ತು ಕರ್ಮಗಳಲ್ಲಿ ಮಧುರತೆಯ ಗುಣವನ್ನ ಧಾರಣೆ ಮಾಡಿ.
ಸರಳ ಚಿತ್ತ, ಸರಳ ವಾಣಿ, ಸರಳ ವೃತ್ತಿ, ಸರಳ ದೃಷ್ಟಿಯ ಮುಖಾಂತರ ಮತ್ತು ನಿಮ್ಮ ಹೃದಯ, ನಿಮ್ಮ ಬುದ್ಧಿ ಮತ್ತು ಮಾತು ಇವು ಮೂರೂ ಸಮಾನಾಗಿರಲಿ. ಬುದ್ಧಿಯಲ್ಲಿ ಒಂದು, ಮನಸ್ಸಿನಲ್ಲಿ ಒಂದು, ಮಾತಾಡೋದು ಒಂದು, ಆ ರೀತಿ ಇರಕೂಡದು. ನಿಮ್ಮ ಬುದ್ಧಿಯಲ್ಲಿ, ನಿಮ್ಮ ಹೃದಯದಲ್ಲಿ ಮತ್ತು ನಿಮ್ಮ ಮಾತಿನಲ್ಲಿ ಸಮಾನತೆ ಇರಬೇಕು. ಒಳಗೊಂದು ಹೊರಗೊಂದು ಈ ರೀತಿ ಇರಬಾರ್ದು. ಇವತ್ತು ಬಾಪ್ದಾದ ಮಕ್ಕಳು ಹೇಳ್ತಾ ಇದ್ದಾರೆ, ಇಂಥ ಲೈಟ್ ಹೌಸ್ ಆಗಿರ್ಬೇಕಾಗಿದೆ. ಒಂದೇ ಸ್ಥಾನದಲ್ಲಿ ಕುಳಿತು ನೀವೆಲ್ಲ ಅನೇಕ ಆತ್ಮಗಳ ಸೇವೆಯನ್ನ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಕೇವಲ ಮನಸ್ಸು ಮತ್ತು ಬುದ್ಧಿಯನ್ನ ವ್ಯರ್ಥ ವಿಚಾರಗಳಿಂದ ಮುಕ್ತ ಮಾಡಬೇಕು. ಮನ್ಮನಾಭವ ಅನ್ನುವಂಥ ಮಂತ್ರದ ಸಹಜ ಸ್ವರೂಪದಲ್ಲಿರಲಿ. ನಿಮ್ಮೆಲ್ಲರಲ್ಲೂ ಸಹಿತ ಮನಸ್ಸ ಶುಭ ಭಾವನ, ಶುಭ ಕಾಮನೆಯಿಂದ ಸಂಪನ್ನಾಗಿರುವಂತಹ ಸ್ಥಿತಿಯಲ್ಲಿ. ಇದಕ್ಕೆ ನಿಮ್ಮ ಮಾತು ಈಗ ಬಾಬಾ ಮಕ್ಕಳಿಗೆ ಕೇಳ್ತಾರೆ, ನಿಮ್ಮ ಲಕ್ಷ್ಯ ಶ್ರೇಷ್ಠವಾಗಿಟ್ಟುಕೊಳ್ಳಿ. ನಿಮ್ಮ ಶ್ರೇಷ್ಠ ವೃತ್ತಿ, ಶ್ರೇಷ್ಠ ವೈಬ್ರೇಷನ್ ಮುಖಾಂತರ ಪ್ರಕೃತಿ ಸಹಿತವಾಗಿ ಸರ್ವ ಆತ್ಮಗಳ ಸೇವೆಯನ್ನ ಮಾಡ್ತಾ ಇದ್ದೀರ ತಾನೆ. ಈಗ ನಮ್ಮೆಲ್ಲರದೂ ಸಹಿತ ಸಂಘಟಿತ ರೂಪದಲ್ಲಿ ಸತ್ಯವಾಗಿರುವಂಥ ಆತ್ಮಿಕ ಸ್ನೇಹದ ಸೂತ್ರದಲ್ಲಿ ನಾವೆಲ್ಲರೂ ಸಹಿತ ಬಂಧಿತರಾಗಬೇಕು. ಪವಿತ್ರತೆಯ ಧಾರಣೆಯನ್ನ ಮಾಡಿ ವಿಶ್ವ ಕಲ್ಯಾಣದ ವಿಶಾಲವಾಗಿರುವಂಥ ಕಾರ್ಯವನ್ನ ನಾವು ಸಂಪನ್ನ ಮಾಡಬೇಕಾಗಿದೆ. ನಾವೀಗ ನಮ್ಮ ಮನಸ್ಸನ್ನ ನಿಧಾನವಾಗಿ ನಡೆಯುವಂತಹ ಶಿಕ್ಷಣವನ್ನ ಕೊಡಿ. ಮನಸ್ಸು ಬಹಳ ಫಾಸ್ಟಾಗಿ ಹೋಗುವಂಥದ್ದು. ಕುದುರೆ ಅಂತ ಉದಾಹರಣೆ ಕೊಡ್ತಾರೆ. ಮನಸ್ಸಿಗೆ ಏನು ಹೇಳ್ತಾರೆ? ಕುದುರೆ ಅಂತ. ಅದಕ್ಕೆ ಲಗಾಮಿಲ್ಲದೆ ಕುದುರೆ ಅಂತ. ಅದಕ್ಕೆ ನಮ್ಮ ಮನಸ್ಸಿಗೆ ಯಾವ ಶಿಕ್ಷಣವನ್ನು ಕೊಡಬೇಕು? ನಿಧಾನವಾಗಿ ನಡೆಯುವಂತಹ ಶಿಕ್ಷಣವನ್ನು ಕೊಡಬೇಕು ನಾವು. ನಿಮ್ಮ ಸ್ವಯಂ ಪ್ರತಿ, ಯಜ್ಞದ ಪ್ರತಿ ಮತ್ತು ನಿಮಿತ್ತರ ಪ್ರತಿ, ನನ್ನ ಆತ್ಮದ ಬಗ್ಗೆ, ಯಜ್ಞದ ಬಗ್ಗೆ ಮತ್ತು ನಿಮಿತ್ತರ ಬಗ್ಗೆ, ಯಜ್ಞಕ್ಕೆ ಯಾರು ನಿಮಿತ್ತರಿದ್ದಾರೆ ಅವ್ರ ಬಗ್ಗೆ ಸದಾ ಕಾಲಕ್ಕೂ ಇಮಾನ್ದಾರಾಗಿರ್ಬೇಕು, ವಿಶ್ವಾಸಿಕರಾಗಿರ್ಬೇಕು. ಸ್ವಯಂ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ ಮತ್ತು ಚೆಕ್ ಮಾಡ್ಕೊಳ್ಳಿ ಮತ್ತು ಸಡನ್ ಆಗಿ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ಈ ರಕ್ಷಾಬಂಧನದ ಪಾವನ ಪರ್ವದ ಈ ಸಮಯದಲ್ಲಿ ಈ ಒಂದು ದೃಢ ಸಂಕಲ್ಪವನ್ನ ಮಾಡಿ. ಸಂಕಲ್ಪ ಯಾವ ರೀತಿ ಮಾಡಬೇಕು? ರಾಖಿ ಬಂತು ಅಂದರೆ ನಾವೇನು ಸಂಕಲ್ಪ ಮಾಡಿ ರಾಖಿ ಕಟ್ಕೊಳ್ಬೇಕು ಅನ್ನೋದು ನೆನಪು ಮಾಡಿಸ್ಕೊಡತ್ತೆ. ಆ ರಾಖಿ ನಮಗೆ ನೆನಪು ಮಾಡಿಸ್ಕೊಡತ್ತೆ. ಈಗ ಏನು ಸಂಕಲ್ಪ ಮಾಡಬೇಕು? ನಾವೀಗ ಬಾಹರ್ಮುಖತೆಯ ಎಲ್ಲ ಮಾತುಗಳಿಂದ ದೂರಾಗಿ ಸದಾ ಅಂತರ್ಮುಖಿಯಾಗಿರಬೇಕು.
ನಿರಾಕಾರಿ ಸ್ಥಿತಿಯಲ್ಲಿದ್ದು ನಿರಾಕಾರಿ ಸ್ಥಿತಿಯ ಅಭ್ಯಾಸವನ್ನು ಮಾಡಿ ನಮ್ಮ ಒಂದೊಂದು ಕರ್ಮೇಂದ್ರಿಯಗಳನ್ನು ಶೀತಲ ಮತ್ತು ಸುಗಂಧಿತ ಮಾಡಿಕೊಳ್ಬೇಕು. ಬಾಬಾ ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ಶರೀರದ ಆಧಾರ ತೆಗೆದುಕೊಂಡು ಕರ್ಮ ಮಾಡಿ ಮತ್ತು ಈ ಕರ್ಮ ಮುಗಿದ ಮೇಲೆ ನಾವು ಈ ಕರ್ಮದಿಂದ, ಕರ್ಮದ ಫಲಗಳಿಂದ ನ್ಯಾರ ಆಗಿರಬೇಕು. ದೇಹದ ಸಂಬಂಧಗಳಲ್ಲಿ ನನ್ನ ಬುದ್ಧಿ ಸಿಕ್ಕಾಕೊಳ್ಳದಂತೆ ನನ್ನನ್ನು ಸಂಪನ್ನ ಮಾಡಿಕೊಳ್ಬೇಕು. ಈಗ ವಾಪಸ್ ಮನೆಗೆ ಹೋಗುವಂಥ ಸಮಯ, ಅದಕ್ಕೋಸ್ಕರ ಎಲ್ಲ ಆಧಾರಗಳನ್ನು ಬಿಟ್ಟು ನಷ್ಟಮೋಹ ಸ್ಮೃತಿ ಸ್ವರೂಪ ಸ್ಥಿತಿಯಲ್ಲಿರ್ರಿ. ಅದಕ್ಕೆ ಈಗ ನಾವೆಲ್ಲರೂ ಸಹಿತ ಈ ರಕ್ಷಾಬಂಧನದ ಪಾವನ ಪರ್ವದ ಇಂಥ ಶ್ರೇಷ್ಠ ಸಂಪನ್ನಾಗಿರುವಂಥ ಸಂಕಲ್ಪವನ್ನು ಮಾಡೋಣ. ಸಂಪೂರ್ಣ ಆಗೋದಕ್ಕೋಸ್ಕರ ಸಂಪೂರ್ಣ ಆಗುವಂತಹ ಶುಭ ಸಂಕಲ್ಪವನ್ನು ನಾವೆಲ್ಲರೂ ಮಾಡೋಣ. ಕರ್ಮಾತೀತ ಸ್ಥಿತಿಯ ಸಮೀಪಕ್ಕೆ ನಾವು ಹೋಗೋಣ. ಈಗೆಲ್ಲರೂ ಸಹಿತ ಈ ರಕ್ಷಾ ಪರಮಾತ್ಮ ಕಳಿಸಿರುವಂತಹ ಬಾಬನ ಮನೆಯಿಂದ ಬಂದಿರುವಂತಹ, ಬೇಹದ್ದಿನ ಮನೆಯಿಂದ ಬಂದಿರುವಂತಹ ಈ ರಾಖಿಯನ್ನು ತಾವೆಲ್ಲ ನೋಡಿದಿರಿ. ನಿಮ್ಮೆಲ್ಲರ ಹತ್ರ ಬಾಪ್ದಾದ ಕಳಿಸಿರುವಂತಹ ಅವ್ಯಕ್ತ ಸ್ವರೂಪದಲ್ಲಿರುವಂತಹ ದಾದೀಜಿಯವರು ಬಹಳ ಸುಂದರವಾಗಿರುವಂತಹ ರಾಖಿಯನ್ನು ತಮ್ಮಲ್ಲಿ ಕಳಿಸ್ತಾ ಇದ್ದಾರೆ. ಅದನ್ನು ಸಹೋದರಿಯರು ತಮಗೆ ತೋರಿಸ್ತಾರೆ ಮತ್ತು ಮಧುರವಾಗಿರುವಂಥ ಪತ್ರವನ್ನು ಹೇಳ್ತಾರೆ ಮತ್ತು ರಾಖಿಯನ್ನು ತೋರಿಸ್ತಾರೆ. ಈ ರಾಖಿಯನ್ನು, ಸುಂದರವಾಗಿರುವಂಥ ರಾಖಿಯನ್ನು ನಿಮ್ಮ ಕ್ಲಾಸ್ ಹಾಲ್ನಲ್ಲಿ ಶೃಂಗಾರ ಮಾಡಿಡಿ ಮತ್ತು ನಿಮ್ಮ ಕೈಯಲ್ಲಿ ರಾಖಿ ನೀವು ಕಟ್ಕೊಳ್ಬೇಕಾದ್ರೆ ಬಾಬಾ ಈ ಒಂದು ಅನುಭೂತಿ ಮಾಡಿ, ಬಾಬಾ ನನಗೆ ಸುಂದರವಾಗಿರುವಂಥ ರಾಖಿಯನ್ನು, ಸ್ನೇಹಪೂರಿತ ರಾಖಿಯನ್ನು ನನಗೆ ಕಟ್ತಾ ಇದ್ದಾರೆ ಅನ್ನುವಂಥ ಅನುಭವವನ್ನು ಮಾಡಿ ಮತ್ತು ನಾನೀಗ ಬಾಪ್ ಸಮಾನ ಆಗುವಂಥ ಶ್ರೇಷ್ಠ ಸಂಕಲ್ಪವನ್ನು ನಾನು ಮಾಡ್ತಾ ಇದ್ದೀನಿ ಅನ್ನುವಂಥ ಸಂಕಲ್ಪ ನಿಮ್ಮಲ್ಲಿರಲಿ. ಅಚ್ಚಾ, ಬಹುತ್ ಬಹುತ್ ಯಾದ ಪ್ಯಾರ್ BK ಈಶ್ವರಿಯ ಸೇವಾ ಮೇ BK Ratanmani Dadiji. ಅಚ್ಚಾ, ಓಂ ಶಾಂತಿ. ನೆನಪಿದೆನಾ ಏನು ಪ್ರತಿಜ್ಞೆ ಮಾಡಬೇಕು ಅಂತ? ಏನು ಸಂಕಲ್ಪ ಮಾಡ್ತೀರಿ? ಸಂಕಲ್ಪ ಮಾಡ್ತೀರಾ ಇಲ್ಲ? ಏನು ಸಂಕಲ್ಪ ಮಾಡ್ತೀರಿ? ಎಲ್ಲರೂ ಕೈ ಹಿಂಗೆ ಮಾಡಿ. ಪ್ರತಿಜ್ಞೆ ಮಾಡ್ಬೇಕು. ಸುಮ್ಮನೆ ಕೈ ಮುಂದೆ ಮಾಡೋದಲ್ಲ. ಯಾರಾದ್ರೂ ಪ್ರತಿಜ್ಞೆ ಮಾಡ್ತಿದ್ದೀರಿ? ಬಾಬಾನ ಎದುರುಗಡೆಗೆ ನಮ್ಮ ಜೀವನ ಶ್ರೇಷ್ಠ ಮಾಡ್ಕೊಳ್ಳೋದಕ್ಕೋಸ್ಕರ, ನಮ್ಮ ಜೀವನ ಸುಗಮ ಆಗೋದಕ್ಕೋಸ್ಕರ, ಸುಂದರಮಯ ಜೀವನ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಜ್ಞಾನಯುಕ್ತ ಜೀವನ, ಯೋಗಯುಕ್ತ ಜೀವನ, ವೈರಾಗ್ಯದ ಜೀವನ ನಮ್ಮಲ್ಲಿರಬೇಕು. ನಷ್ಟಮೋಹಿ ಜೀವನ ಇರಬೇಕು. ಅದಕ್ಕಾಗಿ 5 ಮಾತುಗಳು ಈ ಸಂದೇಶದಲ್ಲಿ ಯಾವ ರೀತಿ ಇದ್ದಾರೆ ಅದನ್ನು ಸಪರೇಟಾಗಿ 5 ಮಾತುಗಳನ್ನ ಹೇಳಲಾಗಿದೆ. ಅದನ್ನು ನಾನು ಹೇಳ್ದಂತೆ ನೀವು ಪ್ರತಿಜ್ಞೆ ಮಾಡಿ, ನೀವು ಹೇಳ್ತಾ ಹೋಗಿ. ಫಸ್ಟ್ ಒನ್, ಸುಮ್ಮನೆ ಇರೋಣ, ಅದೀಗ ಫೋಟೋ ತೆಗಿಬೇಕು. ಒಂದು ನಿಮಿಷ, ಲಾಸ್ಟ್ ಪಾಯಿಂಟ್ ಹೇಳಬೇಕಾದ್ರೆ ನೀವು ಸಂಕಲ್ಪ ಮಾಡಿ. ಎಲ್ಲರ ಕೈ ಮುಂದೆ ಮಾಡಿ.
ಸ್ಥಿತಿಯ ಅಭ್ಯಾಸ ಮಾಡಿ, ನಿರಾಕಾರಿ ಸ್ಥಿತಿಯ ಅಭ್ಯಾಸ ಮಾಡಿ ನನ್ನ ಒಂದೊಂದು ಕರ್ಮೇಂದ್ರಿಯಗಳನ್ನು, ನನ್ನ ಒಂದೊಂದು ಕರ್ಮೇಂದ್ರಿಯಗಳನ್ನು ಶೀತಲ ಮತ್ತು ಸುಗಂಧಿತ ಮಾಡಿಕೊಳ್ಳುತ್ತೇನೆ. ಮೂರನೇದು, ಶರೀರದ ಆಧಾರವನ್ನು ತೆಗೆದುಕೊಂಡು ಕರ್ಮ ಮಾಡುವೆನು. ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಿದ್ದೇನಲ್ಲ, ಶರೀರದ ಆಧಾರ ತೆಗೆದುಕೊಂಡು ಕರ್ಮ ಮಾಡುವೆನು ಮತ್ತು ಕರ್ಮ ಮಾಡುತ್ತಲೇ ಭಿನ್ನ ಆಗುವೆನು. ನಾಲ್ಕನೇದು, ದೇಹ ಮತ್ತು ದೇಹದ ಸಂಬಂಧಗಳಲ್ಲಿ ಎಂದಿಗೂ ನನ್ನ ಬುದ್ಧಿಯನ್ನು ಸಿಕ್ಕಿ ಹಾಕಿಕೊಳ್ಳದಂತೆ ನೋಡಿಕೊಳ್ಳುತ್ತೇನೆ. ಐದನೇದು, ಈಗ ವಾಪಸ್ ಮನೆಗೆ ಹೋಗುವಂತಹ ಸಮಯ. ಈಗ ವಾಪಸ್ ಮನೆಗೆ ಹೋಗುವಂತಹ ಸಮಯ. ಮನೆಗೆ ಹೋಗ್ತೀರಾ ಇಲ್ಲ? ಇಷ್ಟ ಇಲ್ಲೇನಪ್ಪ ಮನೆಗೆ ಹೋಗೋದಕ್ಕೆ? ಈಗ ವಾಪಸ್ ಚಕ್ರ ಆಗೋಯ್ತು. ಈಗ ವಾಪಸ್ ಮನೆಗೆ ಹೋಗುವಂತಹ ಸಮಯ ಇದು. ಹೇಳಿ, ಈಗ ವಾಪಸ್ ಮನೆಗೆ ಹೋಗುವಂತಹ ಸಮಯ. ಆದ್ದರಿಂದ ಎಲ್ಲ ಕಿನಾರೆಗಳನ್ನು ತೊರೆದು ಎಲ್ಲ ನಷ್ಟಮೋಹ ಸ್ಮೃತಿ ಸ್ವರೂಪ ಆಗುವೆನು. ಅಚ್ಚಾ, ಓಂ ಶಾಂತಿ. ಈ ಐದು ಮಾತುಗಳನ್ನು ನೆನಪಿಟ್ಟುಕೊಳ್ಳಿ ಮತ್ತು ಒಳ್ಳೆಯ ಪುರುಷಾರ್ಥವನ್ನು ಮಾಡಿ. ಅಚ್ಚಾ, ಓಂ ಶಾಂತಿ. ನಮಗೆ ದುಃಖ ಕೊಡ್ತವೆ. ಎಲ್ಲರನ್ನೂ ಸಹಿತ ಪಾಸಿಟಿವ್ ರೂಪದಲ್ಲಿ ನೋಡಿ, ಎಲ್ಲರನ್ನೂ ಸಹಿತ ಶ್ರೇಷ್ಠ ಸಂಕಲ್ಪ, ಶುಭ ಭಾವನೆ, ಶುಭಕಾಮನೆಯಿಂದ ನೋಡಿ, ಎಲ್ಲರನ್ನೂ ಶ್ರೇಷ್ಠ ಭಾವನೆಯಿಂದ ನೋಡಿ. ಅವಾಗ ಅವರಿಂದ ರಿಟರ್ನ್ ನಮಗೇನು ಸಿಗುತ್ತೆ? ಪಾಸಿಟಿವ್ನೇ ಸಿಗತ್ತೆ. ನಾವು ನೆಗೆಟಿವ್ ಮಾಡಿದಾಗ ಅಲ್ಲಿಯೂ ನೆಗೆಟಿವ್ ಆಗುತ್ತೆ, ವೈಬ್ರೇಷನ್ ನೆಗೆಟಿವ್ ಆಗುತ್ತೆ. ಅವಾಗ ನಾನು ದುಃಖ ಶಾಂತಿ ಅನುಭವ ಮಾಡ್ತೀನಿ. ಪರಮಾತ್ಮ ಇವತ್ತು ಜ್ಞಾನ ಕೊಟ್ಟದ್ದಕ್ಕೆ ಎದಕ್ಕೋಸ್ಕರ? ನಮ್ಮ ವಿಚಾರಗಳನ್ನು ಪಾಸಿಟಿವ್ ಮಾಡ್ಕೊಳ್ಳೋದಕ್ಕೋಸ್ಕರ, ನಮ್ಮ ವಿಚಾರಗಳನ್ನ ಶ್ರೇಷ್ಠ ಮಾಡ್ಕೊಳ್ಳೋದಕ್ಕೋಸ್ಕರ, ನಮ್ಮ ಕರ್ಮಗಳನ್ನು ಶ್ರೇಷ್ಠ ಮಾಡ್ಕೊಳ್ಳೋದಕ್ಕೋಸ್ಕರ, ನಮ್ಮ ಸಂಬಂಧ ಸಂಪರ್ಕವನ್ನು ಶ್ರೇಷ್ಠ ಮಾಡ್ಕೊಳ್ಳೋದಕ್ಕೋಸ್ಕರ, ಶುದ್ಧ ಮಾಡ್ಕೊಳ್ಳೋದಕ್ಕೋಸ್ಕರ ಪರಮಾತ್ಮ ಇವತ್ತು ಜ್ಞಾನ ಕೊಟ್ಟಿರೋದು. ಈ ಜ್ಞಾನಮಯ ಜೀವನದಲ್ಲಿ ನಾವೆಲ್ಲರೂ ಸಹಿತ ನಮ್ಮ ಜೀವನವನ್ನು ಮಹಾನ್ ಮಾಡ್ಕೊಳ್ತಾ ಪ್ರತಿನಿತ್ಯಲೂ ಪರಮಾತ್ಮನಿಗೆ, ಇಂಥ ಶ್ರೇಷ್ಠ ಜೀವನ ಕೊಟ್ಟಿರುವಂಥ ಪರಮಾತ್ಮನಿಗೆ ಪ್ರತಿನಿತ್ಯಲೂ ಸಹಿತ thanks ಹೇಳ್ತಾ ಹೋಗಿ.
ಮತ್ತು ಪ್ರತಿನಿತ್ಯಲೂ ರಾತ್ರಿ ಮಲಗಬೇಕಾದ್ರೆ ಭಗವಂತನಿಗೆ thanks ಹೇಳಿ, ಭಗವಂತನಿಗೆ ಸಾರಿ ಹೇಳಿ. ಭಗವಂತ ಇಷ್ಟು ನಮಗೆ ಕೊಟ್ಟಿದ್ದಾನಲ್ವ, ಒಂದು ಆಶ್ರಯ ಕೊಟ್ಟಿದ್ದಾನೆ. ಇನ್ನೇನು ನಾವು ಪಂಚಪಕ್ವಾನ ನಮಗೆ ಬೇಕಾಗಿಲ್ಲ, ರಾಜಮಹಲ್ ನಮಗೆ ಬೇಕಾಗಿಲ್ಲ. ಪುರುಷಾರ್ಥ ಮಾಡೋದಕ್ಕೆ ಒಂದು ಸ್ಥಾನ ಕೊಟ್ಟಿದ್ದಾನೆ. ಪರಮಾತ್ಮನ ಸ್ಮೃತಿ ಮಾಡೋದಕ್ಕೋಸ್ಕರ ಒಂದು ನಿಶ್ಚಿಂತೆಯಾಗಿರುವಂಥ ಒಂದು ಸ್ಥಾನ ಕೊಟ್ಟಿದ್ದಾನೆ. ಹೊಟ್ಟೆಗೆ ಏನು ಬೇಕು? ಬಂಗಾರ ತಿಂತೀರಾ, ವಜ್ರ ತಿಂತೀರಾ? ಇಲ್ಲ, ಒಂದು ಇಷ್ಟು ಅನ್ನ ಊಟ ಮಾಡ್ತೀರಿ ಇಷ್ಟೇ ತಾನೆ. ಹಾಂ, ಇಲ್ಲ ಒಂದು ರೊಟ್ಟಿ ತಿಂತೀರಿ, ಇಷ್ಟೇ ಕೇಳುತ್ತೆ ಹೊಟ್ಟೆ, ಇನ್ನೇನೂ ಕೇಳೋದಿಲ್ಲ. ಅಷ್ಟಂತೂ ಭಗವಂತ ನಮ್ಮ ಮಕ್ಕಳಿಗೆ ಕೊಟ್ಟಿರ್ತಾನೆ. ಅದಕ್ಕೆ ಭಗವಂತ ಇಷ್ಟು ನಮ್ಗೆ ಕೊಟ್ಟಿದೆಯಲ್ಲ, ನಮಗೆ thanks, ಕೋಟಿ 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 ಧನ್ಯವಾದಗಳು. ಜೀವನ ನಡೆಸಬೇಕಾದ್ರೆ, ನಾವು ಬದುಕಬೇಕಾದ್ರೆ, ನೀವು ನಮ್ಮ ಜೀವನದಲ್ಲಿ ನಾವು ಮುಂದಕ್ಕೆ ಹೆಜ್ಜೆ ಇಡಬೇಕಾದ್ರೆ ನಮಗಿಂತ ಕೆಳಮಟ್ಟದವ್ರು ನೋಡಬೇಕು. ಆವಾಗ ನಾವು ಸಂತೃಪ್ತಿಯಿಂದ ಮನೆಯಲ್ಲಿ ಬದುಕ್ತೀವಿ, ಜೀವನದಲ್ಲಿ ಬದುಕ್ತೀವಿ. ವಿದ್ಯೆ ಓದಬೇಕಾದ್ರೆ ಯಾರನ್ನು ನೋಡ್ಬೇಕು? ನಮಗಿಂತ ಮುಂದಿರುವಂಥವ್ರು ನೋಡಬೇಕು, ಫಸ್ಟ್ ರ್ಯಾಂಕ್ ಬಂದಿರೋರು ನೋಡಬೇಕು. ನಾನು ಅವರಂತೆ ಫಸ್ಟ್ ರ್ಯಾಂಕ್ ಬರಬೇಕು ಓದಬೇಕಾದ್ರೆ ಶಿಕ್ಷಣದಲ್ಲಿ. ಆದರೆ ಜೀವನ ನಡೆಸಬೇಕಾದ್ರೆ ನಮಗಿಂತ ಕೆಳಗಿರೋರು ನೋಡಬೇಕು. ನಮಗೆ ಭಗವಂತ ಒಂದು ನಾಲ್ಕು ಗೋಡೆ ಒಂದು ಛತ್ತು ಕೊಟ್ಟಿದ್ದಾನೆ. ನಮಗಿಂತ ಕೆಳಗಂದ್ರೆ ಸಣ್ಣ ಮನೆಯಲ್ಲಿರ್ತಾರೆ, ಅವ್ರಿಗೆ ಛತ್ತಿಂತ ಛತ್ತಿರೋದಿಲ್ಲ, ಶೀಟ್ ಇರುತ್ತೆ ಅಲ್ವಾ, ಹುಲ್ಲು ಹಾಕಿ ಒಂದು ಮಾಡ್ಕೊಂಡಿರ್ತಾರೆ. ಅದಕ್ಕೇನಂತಾರೆ? ಗುಡಿಸಲು, ಗುಡಿಸಲಿನಲ್ಲಿರ್ತಾರೆ. ಅವ್ರು ನೋಡಿ, ಅವ್ರಿಗಿಂತ ನಿಮ್ಮ ಜೀವನ ಎಷ್ಟು ಶ್ರೇಷ್ಠ ಇದೆ. ಅದಕ್ಕೆ ನೀವು ಸೈಕಲ್ ಮೇಲೆ ಹೋಗ್ಬೇಕಾದ್ರೆ ನಾನು ನಡ್ಕೊಂಡು ಹೋಗೋರು ಅವ್ರ ಹತ್ರ ಸೈಕಲು ಇರೋದಿಲ್ಲ. ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಯಾರು ನೋಡಿ, ಟೂ ವೀಲರ್ನಲ್ಲಿ ಹೋಗ್ತಿರೋ ಅವ್ರು ಸೈಕಲ್ನಲ್ಲಿ ಹೋಗೋರು ನೋಡಿ. ಭಗವಂತ ನಮ್ಗೆ ಇಷ್ಟು ಚೆನ್ನಾಗಿ ಇಟ್ಟಿದ್ದಾನಲ್ವಾ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.